ಅಯೋಧ್ಯೆಯಲ್ಲಿ ಬೆಳಗಿದ ನೂರ ಎಂಟು ಅಡಿ ಉದ್ದದ ಅಗರಬತ್ತಿ ವಿಡಿಯೋ ವೈರಲ್. ಶ್ರೀರಾಮ ದೇವಾಲಯವನ್ನ ದೈವಿಕ ಸುಗಂಧದಿಂದ ತುಂಬಲು ನೂರ ಎಂಟು ಅಡಿ ಉದ್ದದ ಅಗರಬತ್ತಿ ಗುಜರಾತ್ನಿಂದ ಕಳುಹಿಸಲಾಗಿದೆ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಅಧ್ಯಕ್ಷ ಮಹಂತ್ ನೃತ್ಯ ಗೋಪಾಲ್ ದಾಸ್ ಮಹಾರಾಜರ ಅವರ ಸಮ್ಮುಖದಲ್ಲಿ ಬೃಹತ್ ಅಗರಬತ್ತಿ ಔಪಚಾರಿಕವಾಗಿ ಬೆಳಗಿಸಲಾಯಿತು. ಎಎನ್ಐ ಹಂಚಿಕೊಂಡಿರುವ ವಿಡಿಯೋದಲ್ಲಿ ಭಕ್ತರು ಅಗರಬತ್ತಿಯನ್ನು ಬೆಳಗಿಸುವಾಗ ಜೈ ರಾಮ್ ಶ್ರೀರಾಮ್ ಎಂದು ಕೂಗುತ್ತಿರು ಕೂಗಿರುವುದನ್ನು ತೋರಿಸುತ್ತದೆ. ಉದ್ಘಾಟನೆಗೆ ಒಂದು ವಾರ ಮುಂಚಿತವಾಗಿ ಅಯೋಧ್ಯೆಗೆ ಬರಲು ಪ್ರಾರಂಭಿಸಿದ ವಿವಿಧ ಉಡುಗೊರೆಗಳಲ್ಲಿ ನೂರ ಎಂಟು ಅಡಿ ಉದ್ದದ ಊದ್ಬತ್ತಿ ಸೇರಿದೆ. ಎರಡ್ ಸಾವಿರದ ನಾಲ್ಕು ಇಪ್ಪ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಉಪಸ್ಥಿತಿಯಲ್ಲಿ ಭವ್ಯ ಸಮಾರಂಭದಲ್ಲಿ ಉದ್ಘಾಟಿಸಲಾಗುವುದು.